ಇಲ್ಲಿರೋ ಗಾಡಿ ಬಂದ್ಬಿಟ್ಟು ತಾಳಿಕೋಟೆ ಬೆಂಗಳೂರು ವಯಾ ಮುದ್ದೇಬಿಹಾಳ ಇಳಕಲ್ ಹೊಸಪೇಟೆ ತುಮಕೂರು. ಅದಾಗಿಂದ ಮಂಗಳೂರು ಥರ್ಡ್ ಡಿಪೋ ಗಾಡಿ ನೋಡಿ ಇದು. ಮಂಗಳೂರು ಹಾಸನ ಬೆಂಗಳೂರು, ಮಂಗಳೂರು ಥರ್ಡ್ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಕಲಬುರಗಿ ನೋಡಿ, ಕಲಬುರಗಿ ಡಿಪೋ ಗಾಡಿ ಇರಬೇಕು, ಸ್ಟಿಕ್ಕರ್ ಇಲ್ಲ ಬೋರ್ಡು. ನೋಡಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಹುಬ್ಬಳ್ಳಿ ಗದಗ. ಒಂದು ಗಾಡಿ ಗದಗ ಹಾವೇರಿ ಬೆಂಗಳೂರು ಗಾಡಿ, ಇದು ಗದಗ ಡಿಪೋ ಗಾಡಿ. ಗದಗಿಂದ ಲಕ್ಷ್ಮೇಶ್ವರ ಹಾವೇರಿ ದಾವಣಗೆರೆ ಬೆಂಗಳೂರು ಬರ್ತಾನೆ. ಇನ್ನೊಂದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿಯಿಂದ ಗದಗ, ಎರಡು ಗಾಡಿ, ಒಂದು BS6 ಗಾಡಿ, ಒಂದು BS4 ಗಾಡಿ, ಗದಗ ಡಿಪೋದ ಗಾಡಿಗಳು. ನೋಡಿ ಇಲ್ಲಿರೋ ಗಾಡಿ ಅಥಣಿ ಡಿಪೋ ಗಾಡಿ. ಆಲ್ರೆಡಿ ಒಂದು ಅಥಣಿ ತೋರಿಸುತ್ತೆ, ಮತ್ತೊಂದು ಅಥಣಿ ಗಾಡಿ ಇದು. ಅಥಣಿ ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್, ಅಥಣಿ, ಅಥಣಿ ಡಿಪೋ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಬೆಂಗಳೂರು ಗಾಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಅದಾಗಿಂದ ಈ ಕಡೆ ಇರೋದು ರೋಣ ಗದಗ ಬೆಂಗಳೂರು ನೋಡಿ, ರೋಣದ್ದು ಮೂರನೇ ಗಾಡಿ ಇದು ಗಾಡಿ. ನೋಡಿ ಅಲ್ಲಿ ಕಾಣಿಸ್ತಾ ಇರೋದು ಗದಗ ಶಿರಹಟ್ಟಿ ಬೆಂಗಳೂರು ಗಾಡಿ, ಶಿರಹಟ್ಟಿ ಡಿಪೋ ಗಾಡಿ. ಆ ಕಡೆ ಇರೋದು ಮೀರಜ್ ಬೆಂಗಳೂರು ಚಿಕ್ಕೋಡಿ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಜೇವರ್ಗಿ ಬೆಂಗಳೂರು, ಜೇವರ್ಗಿ ಡಿಪೋ ಗಾಡಿ. ಇದು ಅಫ್ಜಲ್ಪುರ ಡಿಪೋ ಗಾಡಿ. ಇಲ್ಲಿರೋ ನೋಡಿ ಅಂಬಾಮಠ ಬೆಂಗಳೂರು ಸಿನ್ನೂರು ಡಿಪೋ ಗಾಡಿ. ಅಂಬಾಮಠದಿಂದ ಬೆಂಗಳೂರು ಬರುತ್ತೆ. ಅಂಬಾಮಠ ಸಿನ್ನೂರು, ಅಂಬಾಮಠ ಬಳ್ಳಾರಿ ಬೆಂಗಳೂರು ಸಿನ್ನೂರು ಡಿಪೋ ಗಾಡಿ. ಅದರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಬಸವನ ಬಾಗೇವಾಡಿ ಡಿಪೋ, ಬಸವನ ಬಾಗೇವಾಡಿ ಬಿಜಾಪುರ ಬೆಂಗಳೂರು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಸುರ್ಪುರ್ ಜೇವರ್ಗಿ, ಜೇವರ್ಗಿ ಡಿಪೋ ಗಾಡಿ. ಒಂದು ಅಫ್ಜಲ್ಪುರ ಡಿಪೋ ಗಾಡಿ ಪಕ್ಕದ್ದು, ಅದ್ರ ಪಕ್ಕದಲ್ಲಿರೋ ಬಂದ್ಬಿಟ್ಟು ಜೇವರ್ಗಿ ಡಿಪೋ ಗಾಡಿ. ನೋಡಿ ಇಲ್ಲೊಂದು ಗಾಡಿ ಇಂಡಿ ಗಾಡಿ, ಅಲ್ಲೊಂದು ಇಂಡಿ, ಇಲ್ಲೊಂದು ಇಂಡಿ. ಮಸ್ಕಿ ಡಿಪೋದು ಒಂದಿದೆ ಹಟ್ಟಿ ಬೆಂಗಳೂರು, ಇಲ್ಲಿ ಕಾಣಿಸ್ತಾ ಇರೋದು ಹಟ್ಟಿ ಬೆಂಗಳೂರು. ಇದು ಮಸ್ಕಿ ಬೆಂಗಳೂರು, ಮಸ್ಕಿ ಸಿನ್ನೂರು ಬಳ್ಳಾರಿ ಬೆಂಗಳೂರು, ಎರಡು ಮಸ್ಕಿ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಇಂಡಿ ಚಡಚಣ ವಿಜಯಪುರ ಬೆಂಗಳೂರು, ಇಂಡಿ ಡಿಪೋ ಗಾಡಿ. ಅಲ್ಲಿ ಕಾಣಿಸ್ತಾ ಇರೋದು ತಾಳಿಕೋಟೆ ಬೆಂಗಳೂರು, ತಾಳಿಕೋಟೆ ಡಿಪೋ ಗಾಡಿ. ಅಲ್ಲೊಂದು ಕಾಣಿಸ್, ಇಲ್ಲೊಂದು ಎರಡು ಗಾಡಿ ಟೋಟಲ್ ತಾಳಿಕೋಟೆ. ನೋಡಿ ಈ ಕಡೆ ಇರೋದು ಜೇವರ್ಗಿ ಬೆಂಗಳೂರು. ಜೇವರ್ಗಿ ಇಲ್ಲಿ ನೋಡಿ ನಾಲ್ಕು ಗಾಡಿ ನಿಂತ್ಕೊಂಡಿವೆ, ಒಂದಲ್ಲ ಎರಡಲ್ಲ. ಜೇವರ್ಗಿ ಡಿಪೋದು, ಜೇವರ್ಗಿ ಬೆಂಗಳೂರು ಗಾಡಿಗಳು ನೋಡಿ. ಇಲ್ಲಿರೋದು ಜೇವರ್ಗಿ ಬೆಂಗಳೂರು, ಇದನ್ನು ಜೇವರ್ಗಿ ಯಡ್ರಾಮಿ ಬೆಂಗಳೂರು, ನಾಲ್ಕು ಗಾಡಿ ಇಲ್ಲೇ ಸದ್ಯ. ಮತ್ತೊಂದು ಇಂಡಿ ಗಾಡಿ ನೋಡಿ ಇಲ್ಲಿ, ಇಂಡಿ ಬಿಜಾಪುರ ಬೆಂಗಳೂರು.
ಇಲ್ಲಿರೋ ಗಾಡಿ ಬಂದು ಮಾನ್ವಿ ಬಳ್ಳಾರಿ ಬೆಂಗಳೂರು ಮಾನ್ವಿ ಡಿಪೋ ಗಾಡಿ. ಫ್ರೆಂಡ್ಸ್, ಇಷ್ಟು ಗಾಡಿ ಇಲ್ಲಿ ಒಂದು ಸರೌಂಡಿಂಗ್ ಮಾತ್ರ. ಇನ್ನೂ ಇಲ್ಲಿ 3 ಪಾಯಿಂಟ್ ಇದೆ. ಹೆಚ್ಚು ಕಡಿಮೆ ಒಂದೊಂದು ಪಾಯಿಂಟ್ ಏನಂದ ಅರ್ಧ ಗಂಟೆ ಮೇಲೆ ಆಗುತ್ತೆ. ಅಷ್ಟು ಗಾಡಿಗಳು ಇರೋದಿಲ್ಲ. ಒಂದು ಹೆಚ್ಚು ಕಡಿಮೆ ಒಂದು 200 ಗಾಡಿ, 250 ಗಾಡಿ ಮೇಲೇ ಇಲ್ಲಿ ಹಾಲ್ಟಿಂಗ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಕಲಬುರಗಿ ಥರ್ಡ್ ಡಿಪೋ ಗಾಡಿಯಲ್ಲಿ ಇಲ್ಲಿರೋದು ಬೆಂಗಳೂರು ಕಲಬುರಗಿ, ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು. ಅದ್ರ ಹಿಂದೆ ಇರೋ ಗಾಡಿ ಮುದ್ದೇಬಿಹಾಳ ನೋಡಿ, ಅದನ್ನು ಬೆಂಗಳೂರು ಮುದ್ದೇಬಿಹಾಳ, ಮುದ್ದೇಬಿಹಾಳ ಡಿಪೋ ಗಾಡಿ. ಆಲ್ರೆಡಿ ಅಲ್ಲಿ ತೋರಿಸಿ ಮತ್ತು ಇಲ್ಲಿ ಅಲ್ಲೊಂದಿದೆ, ಅದು ಬಂದ್ಬಿಟ್ಟು ಆಳಂದ ಬೆಂಗಳೂರು ಗಾಡಿ, ಅದು ಆಳಂದ ಡಿಪೋ ಗಾಡಿ. ಬೆಂಗಳೂರು ಆಳಂದ ಶಾಪುರ್ ಕಲಬುರಗಿ ಆಳಂದ. ಇಲ್ಲಿ ಕಾಣಿಸ್ತಾ ಇರೋದು ಸ್ಲೀಪರ್ ಕೋಚ್ ಗಾಡಿ, ಬೆಳಗಾವಿ ಬೆಂಗಳೂರು, ಇದು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ. ಈ ಕಡೆ ಇರೋದು ಇದು ತಿರುಪತಿ ಗಾಡಿ ನೋಡಿ, ವಿಜಯವಾಡ ಗಾಡಿ ತಿರುಪತಿ ಅಂತ ಬೋರ್ಡ್ ಹಾಕ್ಯಾನ, ಮತ್ತು ಆ ಕಡೆ ಪಕ್ಕ ವಿಜಯವಾಡನೇ, ಬೆಂಗಳೂರು ವಿಜಯವಾಡ ತಿರುಪತಿ ಆಟೋ ರಿಲ್ಯಾಕ್ಸ್. ಅದ್ರ ಪಕ್ಕದಲ್ಲಿರೋ ಗಾಡಿ ನೋಡಿ, ಇದು ಪಲ್ಲಕ್ಕಿ ಗಾಡಿ, ವಾಯು ಕನ್ನಡ ಗಾಡಿ. ಪಲ್ಲಕ್ಕಿ ರೀಸೆಂಟ್ಲಿ ಬಂದಿರೋ ಗಾಡಿಗಳು, ರಾಮದುರ್ಗ ಹುಬ್ಬಳ್ಳಿ ಬೆಂಗಳೂರು ಗಾಡಿ, ಪಲ್ಲಕ್ಕಿ ಗಾಡಿ. ಆ ಕಡೆ ಏನು ಕಾಣಿಸ್ತದಲ್ಲ ಅದು Gokak Bengaluru non AC sleeper coach ಗಾಡಿ. ಅಲ್ಲಿರೋದು ಸವದತ್ತಿ ಬೆಂಗಳೂರು, ಅದು ನಾನ್ AC sleeper coach. ಇವೆಲ್ಲ ಈ ಕಡೆ ಕಾಣೋದು ಐಷಾರಾಮಿ ಗಾಡಿಗಳು, ಇಲ್ಲಿ ಕಾಣಿಸ್ತಾರೆ ಮುಂದೆ ಬರೋ ಗಾಡಿಗಳು ನಿಮ್ಗೆ. ಇದು ನೋಡಿ ಸೂಪರ್ ಡಿಲಕ್ಸ್ ಗಾಡಿ, ವಿಜಯವಾಡ ತಿರುಪತಿ ಗಾಡಿ. ಅಲ್ಲಿ ಮುಂದೆ ಕಾಣಿಸ್ತಾ ನೋಡಿ ದೇವದುರ್ಗ ಬೆಂಗಳೂರು ಗಾಡಿ ಇದು. ವಯಾ ಬಂದ್ಬಿಟ್ಟು ಸಿರವಾರು, ಸಿನ್ನೂರು, ಮಾನ್ವಿ, ಬಳ್ಳಾರಿ ಬೆಂಗಳೂರು ಗಾಡಿ, ದೇವದುರ್ಗ ಬೆಂಗಳೂರು. ಈ ಕಡೆ ಕಾಣ್ತಾ ಇರೋದು ರಾಯಚೂರು ಬೆಂಗಳೂರು ಗಾಡಿ ಅಂತ, ರಾಯಚೂರು ಬಳ್ಳಾರಿ ಬೆಂಗಳೂರು ಅಂತ ಹಾಕಿದಾನೆ ಬೋರ್ಡು. ದೇವದುರ್ಗ ಡಿಪೋ ಗಾಡಿ ಐತಿ ನಾವು. ಬೋರ್ಡ್ ಮಾತ್ರ ಬೇರೆ ಹಾಕಿದ್ದಾರೆ, ರಾಯಚೂರು ಬಳ್ಳಾರಿ ಬೆಂಗಳೂರು ಅಂತ ಹಾಕಿದ್ದಾನೆ. ಬಟ್ ದೇವದುರ್ಗ ಡಿಪೋ ಗಾಡಿ ಅದು ಮೋಸ್ಟ್ಲಿ ಬೋರ್ಡ್ ಏನು ರಾಂಗ್ ಹಾಕಿದ್ದಾನೆ ಏನೋ ಗೊತ್ತಿಲ್ಲ ನನಗೆ, ಇರ್ಬೋದು ಅಂತೀನಿ ಮೋಸ್ಟ್ಲಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಾವೇರಿ ರಾಣೆಬೆನ್ನೂರು ದಾವಣಗೆರೆ ಬೆಂಗಳೂರು ಗಾಡಿ, ರಾಣೆಬೆನ್ನೂರು ಡಿಪೋ ಗಾಡಿ ನೋಡಿ ಇದು. ಇಲ್ಲಿ ಮುಂದೆ ಇರೋ ಗಾಡಿ ಇದು ದೇವದುರ್ಗ ಬೆಂಗಳೂರು ಗಾಡಿ. ದೇವದುರ್ಗ ಬೆಂಗಳೂರು ಇಲ್ಲಿ ಒಳಗಡೆ ನಿಂತಿದೆ ಸುಮಾರು ಗಾಡಿಗಳು. ಇಲ್ಲಿ ಒಳಗಡೆ ಹೋದರೆ ಒಂದು 8-10 ಗಾಡಿ ದೇವದುರ್ಗ ಬೆಂಗಳೂರು ಗಾಡಿನೂ ಸಿಗೋದು ಅಲ್ಲಿ ಮುಂದೆ ನೀವು. ಹಾವೇರಿ ಬೆಂಗಳೂರು, ದೇವದುರ್ಗ ಬೆಂಗಳೂರು. ಈ ಕಡೆ ಕಾಣಿಸ್ತಿರೋದು ಬೀಳಗಿ ಬೆಂಗಳೂರು ನೋಡಿ, ಪಲ್ಲಕ್ಕಿ ಗಾಡಿ, ಬೀಳಗಿ ಬಾಗಲಕೋಟೆ ಹುನಗುಂದ ಇಳಕಲ್ ಕುಷ್ಟಗಿ ಬೆಂಗಳೂರು ಇದು. ಇಲ್ಲಿ ಕಾಣಿಸ್ತಾ ಇರೋದು ಈ ಕಡೆ ಬೆಂಗಳೂರು ಸಂಡೂರು ನರಸಾಪುರ ಸಂಡೂರು ಡಿಪೋ ಗಾಡಿ ನೋಡಿ, ಬೆಂಗಳೂರು ಚಿತ್ರದುರ್ಗ ಸಂಡೂರು, ಕೂಡ್ಲಿಗಿ, ನರಸಾಪುರ, ಸಂಡೂರು ಡಿಪೋ ಗಾಡಿ. ಆ ಕಡೆ ಬಂದ್ಬಿಟ್ಟು ಮುತ್ಕೂರು ಬೆಂಗಳೂರು ಗಾಡಿ ಅದು, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ. ನೋಡಿ, ಮುತ್ಕೂರು, ಹಗರಿಬೊಮ್ಮನಹಳ್ಳಿ, ಚಿತ್ರದುರ್ಗ, ಬೆಂಗಳೂರು, ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ. ವಯಾ ಕೊಟ್ಟೂರು, ತೊಬ್ರಳ್ಳಿ, ಜಗಳೂರು, ಬೆಂಗಳೂರು. ಈ ಕಡೆ ಗಾಡಿ ಸಜಲ್ಗುಡ ಗಾಡಿ ನೋಡಿ, ಎಂಥ ಗಾಡಿ ಹಾಕಿದ್ದಾನೆ ಇವತ್ತು. ಲಿಂಗಸೂರು, ಸಜಲ್ಗುಡ, ನಾಗರಾಳ್, ಬೆಂಗಳೂರು. ಇಲ್ಲಿರೋ ಗಾಡಿ BS4 ಗಾಡಿ. BS6 ಗಾಡಿ ತೆಗೆದು BS4 ಹಾಕಿದ್ದಾನೆ. ಅದಾಗಿ ಈ ಕಡೆ ಬಂತು ಸಂಡೂರು ಡಿಪೋ ಗಾಡಿ, ನಾನ್ AC sleeper, Donnemale, Bengaluru, Sandur, Kudligi, Donnemale. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹಗರಿಬೊಮ್ಮನಹಳ್ಳಿ ಅಮೋಘ ವರ್ಷ ಗಾಡಿ ನೋಡಿ, ರೀಸೆಂಟ್ಲಿ ಬಿಟ್ಟಿರೋದು. ಜಗಳೂರು, ಕೊಟ್ಟೂರು ವಯ. ಈ ಕಡೆದು Hatti Bengaluru sleeper coach, non AC sleeper coach, Hatti, Lingsugur, Ballari, Bengaluru. ಈ ಕಡೆದು ಹುಬ್ಬಳ್ಳಿ ಬೆಂಗಳೂರು ಗಾಡಿ, ಹುಬ್ಬಳ್ಳಿ ಥರ್ಡ್ ಡಿಪೋ ಗಾಡಿ. ಇಲ್ಲೇನು ಕಾಣಿಸ್ತದೆ ಫ್ರೆಂಡ್ಸ್, ಇವೆಲ್ಲ ಮೂರು ಗಾಡಿ ಸಿರ್ಸಿ ಬೆಂಗಳೂರು ನೋಡಿ, ಸಿರ್ಸಿ ಡಿಪೋ ಗಾಡಿ. ವಯ ಮಾತ್ರ ಚೇಂಜ್ ಇರ್ಬೇಕು ಅನ್ಕೊತೀನಿ. ಒಂದು ಶಿವಮೊಗ್ಗ ಇರುತ್ತೆ, ಇನ್ನೊಂದು ದಾವಣಗೆರೆ ಇರುತ್ತೆ. ಮೂರು ಗಾಡಿ ಸಿರ್ಸಿ ಬೆಂಗಳೂರು ನೋಡಿ. ಇದು ಚೇಂಜ್ ಇದೆ ಗಾಡಿ. ಇಲ್ಲಿ ಕಾಣಿಸ್ತಾ ಗಾಡಿ ಸಿರ್ಸಿ, ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಬೆಂಗಳೂರು, ಸಿರ್ಸಿ ಡಿಪೋ ಗಾಡಿ. ಸೇಮ್ ರೂಟ್ ಎರಡು ಗಾಡಿ, ಹಿಂದೇನು ಅದೇ ಇದೆ. ಬೆಂಗಳೂರು ಸಿರ್ಸಿ ವಯ ಶಿವಮೊಗ್ಗ, ಸಾಗರ್, ಸಿದ್ದಾಪುರ, ಅರಸಿಕೋಟೆ, ಇಲ್ಮೂರು, ಸಿರ್ಸಿ. ಇಲ್ಲೊಂದು ಗಾಡಿ ಇದೆ ನೋಡಿ, ನಾಲ್ಕು ಗಾಡಿ ಇದೆ, ಮೂರಲ್ಲ ಸಾರಿ, ನಾನು ಮೂರು ಅಂತ ಹೇಳಿದೆ. ಇಲ್ಲಿ ನಾಲ್ಕು ಗಾಡಿಗಳು ಸಿರ್ಸಿ ಡಿಪೋ ನಾನ್ AC sleeper coach ಗಾಡಿ. ಇಲ್ಲೊಂದಿದೆ ಇರಿ, ಇದು ಯಾವ ರೂಟು? ಹಾಂ ನೋಡಿ, ಇದೇ ಡಿಫರೆಂಟ್ ರೂಟು, ಸಿರ್ಸಿ, ಹಾವೇರಿ, ದಾವಣಗೆರೆ, ಬೆಂಗಳೂರು, ಸಿರ್ಸಿ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಇದನ್ನು ಸಿರ್ಸಿ ಡಿಪೋ ಗಾಡಿನೇ, ಬಟ್ ಇದು ವಯ ಯಾವ ಕಡೆ ಇದೆ ಗೊತ್ತಿಲ್ಲ. ಎರಡು ಗಾಡಿ ವಯ ಸಾಗ ಸಿದ್ದಾಪುರ ಶಿವಮೊಗ್ಗ ಗಾಡಿ ನಾವು ನೋಡ್ಬೇಕು ಅಂದರೆ, ಇನ್ನೊಂದು ಗಾಡಿ ಬಂದ್ಬಿಟ್ಟು ಬೇರೆ ರೂಟಲ್ಲಿದೆ, ಹಾವೇರಿ ದಾವಣಗೆರೆಯಲ್ಲಿದೆ. ಇದು ಒಂದು ಡಿಫ್ರೆಂಟ್ ರೂಟ್, ಸಿರ್ಸಿ, ಬನವಾಸಿ, ಸೊರಬ, ಶಿಕಾರಿಪುರ, ಶಿವಮೊಗ್ಗ, ಚಿತ್ರದುರ್ಗ, ಬೆಂಗಳೂರು. ಇದು ವಯಸ್ಸು ಬನವಾಸಿ, ಶಿಕಾರಿಪುರ, ಸೊರಬ ಮೇಲೆ ಸಿರ್ಸಿ ಡಿಪೋ ಗಾಡಿ. ಎರಡು ಗಾಡಿ ಮಾತ್ರ ಸಾಗರ, ಸಿದ್ದಾಪುರ, ಶಿವಮೊಗ್ಗ. ಇನ್ನೊಂದು ಗಾಡಿ ಬನವಾಸಿ, ಶಿಕಾರಿಪುರ, ಚಿತ್ರದುರ್ಗ. ಇನ್ನೊಂದು ಗಾಡಿ ಬಂದ್ಬಿಟ್ಟು ಹಾವೇರಿ ದಾವಣಗೆರೆ ಮೇಲೆ. ನೋಡಿ ಇಲ್ಲಿ ಕಾಣಿಸ್ತಿರೋದು ಸಿನ್ನೂರು ಬೆಂಗಳೂರು ಗಾಡಿ ನೋಡಿ, ಮುಂದೆ ಕಾಣಿಸ್ತದೆ ಸಿಂಧನೂರು ಬೆಂಗಳೂರು. ಈ ಕಡೆ ಇರೋದು ಲಿಂಗಸೂರು ಬೆಂಗಳೂರು ಗಾಡಿ, ಲಿಂಗಸೂರು ಡಿಪೋ, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಹಿರಿಯೂರು, ತುಮಕೂರು. ಸಿನ್ನೂರು ಬೆಂಗಳೂರು, ಸಿನ್ನೂರು ಡಿಪೋ ಗಾಡಿ, ಬಳ್ಳಾರಿ, ಚಳ್ಳಕೆರೆ ವಯ.
ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಚಿತ್ತಾಪುರ ಬೆಂಗಳೂರು. ಚಿತ್ತಾಪುರ ಅಂದರೆ ಇದು ಕಲಬುರಗಿ ಡಿಸ್ಟ್ರಿಕ್ಟ್ ಚಿತ್ತಾಪುರ ಅಲ್ಲ, ಇದು ಲಿಂಗಸೂರು ತಾಲೂಕಿನಲ್ಲಿ ಒಂದು ಊರು ಅಷ್ಟೇ, ಸಣ್ಣದು. ಚಿತ್ತಾಪುರ, ಆನೆಹೊಸೂರು, ನೇರಲ್ಕೆರೆ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಬಳ್ಳಾರಿ, ಬೆಂಗಳೂರು. ಚಿತ್ತಾಪುರ ಬೆಂಗಳೂರು. ಇಲ್ಲಿರೋ ಗಾಡಿನೂ ಲಿಂಗಸೂರು ಡಿಪೋ ಗಾಡಿ. ಇದು ಮುಂದೆ ಕಾಣಿಸ್ತಲ್ಲ VSS ಗಾಡಿ, ಇದು ಲಿಂಗಸೂರು ಡಿಪೋ ಗಾಡಿ ನೋಡಿ. ಇದು ಲಿಂಗಸೂರು ಡಿಪೋ. ಇಲ್ಲೊಂದು ರಾಯಚೂರು ಥರ್ಡ್ ಡಿಪೋ ಇದೆ. ಆಮೇಲೆ ಮಂಗಳೂರು ಡಿಪೋ ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದೆ. ಮೋಸ್ಟ್ಲಿ ಇವು ಪಾಯಿಂಟ್ ಟು ಪಾಯಿಂಟ್ ಗಾಡಿಗಳೆಲ್ಲ ಬೋರ್ಡ್ ಇರಲ್ಲ, ಅಪರೂಪ ಬೋರ್ಡ್ ಇರೋದು. ಎಲ್ಲ ಮೇಲೆ ಇದು ಸೇಮ್ ಮಂಗಳೂರು ಬೆಂಗಳೂರು ಗಾಡಿ ಬೋರ್ಡ್ ಇಲ್ಲ. ಮಂಗಳೂರು ಥರ್ಡ್ ಡಿಪೋ ಗಾಡಿ. ಲಿಂಗಸೂರು ಬೆಂಗಳೂರು ಗಾಡಿ ಇಲ್ಲಿ ಕಾಣಿಸ್ತದೆ, ಲಿಂಗಸೂರು ಬೆಂಗಳೂರು. ಇದು ರಾಯಚೂರು ಥರ್ಡ್ ಡಿಪೋ ಗಾಡಿ, ರಾಯಚೂರು ಬೆಂಗಳೂರು ಬೋರ್ಡು ನೋಡಿ. ಇದು ಡಿಫ್ರೆಂಟ್ ರೂಟ್, ರಾಯಚೂರು, ಸಿರವಾರ, ಬಾಗಲವಾಡ, ಸಿನ್ನೂರು ಬೆಂಗಳೂರು ಗಾಡಿ. ಇಲ್ಲಿ ಕಾಣಿಸ್ತದೆ ಹುಬ್ಬಳ್ಳಿ, ಇದು ಲಿಂಗಸೂರು ಡಿಪೋ ಗಾಡಿ, ಲಿಂಗಸೂರು ಬೆಂಗಳೂರು, ಅದು ಲಿಂಗಸೂರು ಬೆಂಗಳೂರು, ಹತ್ತಿ ಲಿಂಗಸೂರು ಬೆಂಗಳೂರು. ಇಷ್ಟಿದೆ ನೋಡಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಗಾಡಿಗಳೆಲ್ಲ ಹಾಲ್ಟಿಂಗ್ ಆಗ್ತವೆ. ಬಟ್ ಆಲ್ಮೋಸ್ಟ್ ಇವಾಗ ಟೈಮ್ ಒಂದು 2 ಗಂಟೆ 2:30 ಆಗಿರಬೇಕು. ಒಂದು 10-20% ಗಾಡಿಗಳು ಮೂವ್ ಆಗಿದೆ ಆಲ್ರೆಡಿ. ಇಲ್ಲಿ ಕಾಣಿಸ್ತಿರೋದು ಹೊಸಪೇಟೆ ಬೆಂಗಳೂರು ತಡೆ ರಹಿತ ವಯ ಕೂಡ್ಲಿಗಿ ಅಷ್ಟೇ. ಕೂಡ್ಲಿಗಿ ಹೊಸಪೇಟೆ, ಚಿತ್ರದುರ್ಗ ಹೋಗುತ್ತಿಲ್ಲ ಗೊತ್ತಿಲ್ಲ, ತಡೆ ರಹಿತ ಅಂತ ಚಿತ್ರದುರ್ಗ ಬೋರ್ಡ್ ಇಲ್ಲ. ಅದೇ ಕಡೆ ಇರೋದು ಜೇವರ್ಗಿ ಬೆಂಗಳೂರು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ತಾಳಿಕೋಟೆ ಬೆಂಗಳೂರು ಗಾಡಿ ನೋಡಿ, ತಾಳಿಕೋಟೆ ಡಿಪೋದು. ಈ ಕಡೆ ಇರೋದು ಇಂಡಿ ಬೆಂಗಳೂರು, ಅಲ್ಲಿ ಮಸ್ಕಿ ಬೆಂಗಳೂರು. ಅಲ್ಲಿರೋದು ತೆರದಾಳ್ ಬೆಂಗಳೂರು ನೋಡಿ ಗಾಡಿ, ಜಮಖಂಡಿ ಡಿಪೋ ಗಾಡಿ ಕಾಣಿಸ್ತಾ ಇರೋದು ನಿಮ್ಗೆ. ಇದು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ರಾಮದುರ್ಗ, ಜಮಖಂಡಿ, ತೆರದಾಳ್, ಜಮಖಂಡಿ ಡಿಪೋ ಗಾಡಿ, ಜಮಖಂಡಿ ಸಾರಿಗೆ. ಪಕ್ಕದಲ್ಲಿರೋ ಗಾಡಿ ಮಿರಜ್ ಬೆಂಗಳೂರು, ಮಿರಜ್, ಹುಕ್ಕೇರಿ, ಬೆಳಗಾವಿ, ತುಮಕೂರು, ಸಾರಿ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ದಾವಣಗೆರೆ, ಬೆಂಗಳೂರು, ಚಿಕ್ಕೋಡಿ ಡಿಪೋ ಗಾಡಿ, ಟಾಟಾ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗದಗ ಶಿರಹಟ್ಟಿ ಬೆಂಗಳೂರು. ಆ ಕಡೆ ಇರೋದು ನೋಡಿ ಅಂಕಲಿಮಠ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿರೋದು ಮಸ್ಕಿ, ಮುದ್ಗಲ್, ಅಂಕಲಿಮಠ, ಗುಂಡ, ತುರ್ವಿಯಾಳ್, ಸಿನ್ನೂರು, ಬೆಂಗಳೂರು, ಬಳ್ಳಾರಿ, ಬೆಂಗಳೂರು ಗಾಡಿ. ಈ ಕಡೆ ವಿಜಯಪುರ ಬೆಂಗಳೂರು ಬಸವನ ಬಾಗೇವಾಡಿ ಡಿಪೋದು. ಇದನ್ನು ಬಸವನ ಬಾಗೇವಾಡಿ ಡಿಪೋ ಗಾಡಿ ನೋಡಿ. ಇದು ಬಸವನ ಬಾಗೇವಾಡಿ ಬೆಂಗಳೂರು, ಮುದ್ದೇಬಿಹಾಳ, ಇಳಕಲ್, ಹೊಸಪೇಟೆ ಎರಡು. ಅಲ್ಲಿನ ಬಸವನ ಬಾಗೇವಾಡಿ ಡಿಪೋ ಎರಡು, ಒಂದು ವಯ ಬಿಜಾಪುರ, ಹುನಗುಂದ, ಹೊಸಪೇಟೆ ಹೋಗುತ್ತೆ. ಇನ್ನೊಂದು ಗಾಡಿ ಮುದ್ದೇಬಿಹಾಳ ಮೇಲೆ ಹೋಗುತ್ತೆ ನೋಡಿ. ಇದು ತಾಳಿಕೋಟೆ ಬೆಂಗಳೂರು ಇಲ್ಲಿರೋದು.